ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುಂಕ ಬೆದರಿಕೆಯನ್ನು ಧಿಕ್ಕರಿಸಿರಿ, ದೇಶದ ಕೃಷಿ ಮತ್ತು ಕೈಗಾರಿಕೆಗಳನ್ನು ರಕ್ಷಿಸಿರಿ ಅನ್ನುವಂಥ ಘೋಷಣೆಯನ್ನು ಇಟ್ಕೊಂಡು ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ, CITU, SFI, DYFI, ಜನವಾದಿ ಮಹಿಳಾ ಸಂಘಟನೆ, ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ, ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘ, ದಲಿತ ಹಕ್ಕುಗಳ ಸಮಿತಿ ಮತ್ತು ನಮ್ಮ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಜಂಟಿಯಾಗಿ ನಾವು ಇದೇ ತಿಂಗಳ 13ನೇ ತಾರೀಕು ಬಳ್ಳಾರಿಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ನಡೆಸಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ. ಮುಖ್ಯವಾಗಿ ಟ್ರಂಪ್ ಅವರು ಏನು ಭಾರತದ ಉತ್ಪನ್ನಗಳ ಮೇಲೆ 50% ಆಮದು ಸುಂಕವನ್ನು ಹೇರೋದ್ರ ಮೂಲಕ ಇವತ್ತು ಮಾರುಕಟ್ಟೆಯ ಬಿಕ್ಕಟ್ಟನ್ನು ಉಂಟು ಮಾಡಿದ್ದಾರೆ. ಅದರಿಂದ ಲಕ್ಷಾಂತರ ರೈತರು, ಕೂಲಿಕಾರರು, ಕಾರ್ಮಿಕರು ಬೀದಿ ಪಾಲಾಗುವಂಥ ಪ್ರಸಂಗ ಬಂದಿದೆ. ಅದನ್ನು ನಿಲ್ಲಿಸಬೇಕು, ಅದನ್ನು ತಡೆಯೋದಕ್ಕೆ ಬೇಕಾದಂಥ ಕ್ರಮಗಳನ್ನು ಮೋದಿಯವರು ತಗೋಬೇಕು ಅಂತೇಳಿ ಪ್ರಧಾನಮಂತ್ರಿಗಳನ್ನು ಒತ್ತಾಯ ಮಾಡೋದು ಒಂದು ಉದ್ದೇಶ ಇದೆ. ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರ ಕೂಡ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ವಿ. ಎರಡನೇದು, ಅವರು ಇವತ್ತು ಜೀರೋ ಟ್ಯಾಕ್ಸ್ ಮೇಲೆ ಅಮೆರಿಕದ ಉತ್ಪನ್ನಗಳನ್ನು ಭಾರತಕ್ಕೆ ತರಬೇಕು ಅಂತೇಳಿದ್ದಾರೆ. ಅದರಿಂದ ಕೃಷಿ ಮತ್ತು ಕೈಗಾರಿಕೆಗಳು ನಾಶ ಆಗ್ತವೆ. ಅದೇ ರೀತಿಯಲ್ಲಿ ಹೈನೋದ್ಯಮ, ಚರ್ಮೋದ್ಯಮ, ಮಾಂಸೋದ್ಯಮಗಳು ಕೂಡ ನಾಶ ಆಗ್ತಾ ಇದ್ದಾವೆ. ಸೊ ಇದನ್ನೆಲ್ಲ ಆಗಬಾರದು ಅಂತ ಹೇಳಿದ್ರೆ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಂದ ಬರ್ತಾ ಇರುವಂಥ ಕೃಷಿ ಉತ್ಪನ್ನಗಳು, ಕೈಗಾರಿಕೆ ಉತ್ಪನ್ನಗಳು ದೇಶಕ್ಕೆ ಜೀರೋ ಟ್ಯಾಕ್ಸ್ ಮೇಲೆ ಬರೋದಕ್ಕೆ ಬಿಡಬಾರದು. ಅಗ್ರಿಮೆಂಟ್ ಪ್ರಕಾರ ಇಲ್ಲಿವರೆಗೆ ಏನು 35% ಟ್ಯಾಕ್ಸ್ ಹಾಕ್ತಾ ಇದ್ವಿ, ಅದಕ್ಕೂ ಹೆಚ್ಚು ಟ್ಯಾಕ್ಸನ್ನು ಹಾಕಿ ಅವುಗಳನ್ನು ನಿಯಂತ್ರಣ ಮಾಡಿ ಕೃಷಿ ಮತ್ತು ಕೈಗಾರಿಕೆಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಈ ಸಮಾವೇಶದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. Ballari ಜಿಲ್ಲೆಯಲ್ಲಿ ಕೂಡ ಭತ್ತ, ಅದೇ ರೀತಿ ರೈಸ್ ಮಿಲ್ಗಳು, ಕಾಟನ್ನು, ಹಾಗೆಯೇ ಕಾಟನ್ ಮಿಲ್ಗಳು ಇದರಿಂದ ಅಪಾಯಕ್ಕೆ ಒಳಗಾಗಲಿಕ್ಕಿದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ಗಾರ್ಮೆಂಟ್ ಇಂಡಸ್ಟ್ರಿ ಕೂಡ ಅಪಾಯಕ್ಕೆ ಒಳಗಾಗಲಿಕ್ಕೆ ಇದೆ. ಸೊ ಈ ಸಮಾವೇಶ ಬಹಳ ಮಹತ್ವದ್ದು ಅಂತೇಳಿ ನಾವು ಪರಿಗಣಿಸ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.